ನಮಸ್ಕಾರ. ಈ ದೇವಸ್ಥಾನಕ್ಕೆ ಕಾಲಿಟ್ರೆ ಸಾಕು, ಕೊಟ್ಟಿರೋ ಹಣ ತಕ್ಷಣ ವಾಪಸ್ ಬರುತ್ತೆ. ನೀವೆಷ್ಟೇ ಕೊಟ್ಟಿರ್ರಿ, ನೀವೆಷ್ಟೇ ಸಾವಿರ, ಎಷ್ಟೇ ಲಕ್ಷ, ಎಷ್ಟೇ ಕೋಟಿ ಹಣ ಕೊಟ್ಟಿರ್ರಿ, ಕೊಟ್ಟಿರೋ ಹಣ ತಕ್ಷಣ ನಿಮಗೆ ವಾಪಸ್ ಬರುತ್ತೆ. ಮತ್ತು ನಿಮ್ಮದು ಎಷ್ಟೇ ಸಾಲಗಳಿರಲಿ, ಎಷ್ಟೇ ಲಕ್ಷ ಕೋಟಿ ಸಾಲಗಳಿದ್ರೂ ಖಂಡಿತವಾಗ್ಲೂ ಒಂದೇ ದಿನದಲ್ಲಿ ಸಾಲ ನೀವು ತೀರಿಸ್ತೀರಾ. ಎಷ್ಟೇ ಲಕ್ಷ ಕೋಟಿ ಸಾಲಗಳಿದ್ರೂ ತೀರುತ್ತೆ ನಿಮ್ಮದು. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡ್ರಿ, ಈಗ ಮೈ ತುಂಬ ಕೈ ತುಂಬ ಸಾಲಗಳು ಮಾಡ್ಕೊಂಬಿಟ್ಟಿರ್ತೀರ. ಆ ಸಾಲನ ಹೆಂಗಪ್ಪ ತೀರಿಸ್ಬೇಕು ಅಂತ ವಿಲ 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 ಒದ್ದಾಡ್ತಿರ್ತೀರ. ಮತ್ತು ದುಡ್ಡು ಕೊಟ್ಬಿಟ್ಟಿರ್ತೀರ ಬೇರೆಯವರಿಗೆ, ಸಾಲ ಅಂತ ಕೊಟ್ಬಿಟ್ಟಿರ್ತೀರ. ಆ ಸಾಲ ಹೆಂಗೆ ತೀರಿಸ್ಬೇಕಪ್ಪ ಅಂತ ಒಂದು ರಿಲೇಟೆಡ್ಸು ಇದು. ಮತ್ತು ನೀವು ದುಡ್ಡು ಕೊಟ್ಬಿಟ್ಟಿರ್ತೀರಲ್ಲ, ಅವ್ರು ಇಸ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಅವ್ರು ಯಾವಾಗ ನಮಗೆ ವಾಪಸ್ ಕೊಡ್ತಾರೆ ಅಂತ ಚಿಂತೆ ಮಾಡ್ತಿರ್ತೀರ. ಇನ್ನು ಗೌರ್ನಮೆಂಟ್ ಜಾಬ್ ಸಿಗುತ್ತೆ, ಗೌರ್ನಮೆಂಟ್ ನೌಕರಿ, ಸರ್ಕಾರಿ ನೌಕರಿ ಉದ್ಯೋಗ ಸಿಗುತ್ತೆ ಅಂತ ದುಡ್ಡು ಇಸ್ಕೊಂಡು ದುಡ್ಡು ಕೊಟ್ಬಿಟ್ಟಿರ್ತೀರ. ಈ ಕಡೆ ಗೌರ್ಮೆಂಟ್ ಜಾಬೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ, ವಿಲ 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 ಒದ್ದಾಡ್ತಿರ್ತೀರ. ಮತ್ತು ಫ್ರೆಂಡು ಫ್ರೆಂಡಿಗೆ ಕೊಡಿಸ್ಬಿಟ್ಟಿರ್ತೀರ. ನೀವು ಇನ್ಫ್ಲೂಯೆನ್ಸ್ ಮಾಡಿ ಫ್ರೆಂಡು ಫ್ರೆಂಡಿಗೆ ಕೊಡಿಸ್ಬಿಡೋದು, ಶೂರಿಟಿ ಕೊಡೋದು, ಬ್ಯಾಂಕ್ ಶೂರಿಟಿ ಕೊಟ್ಟು ಕೈ ಕಟ್ಕೊಂಡು ಕುತ್ಕೊಂಡ್ಬಿಡೋದು. ಮತ್ತು ಚೀಟಿ ವ್ಯವಹಾರಗಳು ಹಾಕಿ ಓಡೋಗ್ಬಿಡ್ತಾರೆ ಅವರು. ಒಟ್ಟಾರೆ ಕೊಟ್ಟಿರೋ ಹಣ ಬೇರೆಯವರು ನಿಮ್ಮ ಹತ್ರ ಏನೋ ಅರ್ಜೆಂಟಿಗೆ ಬೇಕಂತ ಇಸ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಕೊಟ್ಟಿರೋ ಹಣ ನಿಮಗೆ ವಾಪಸ್ ತಕ್ಷಣ ಬರಬೇಕಪ್ಪ ಅಂತಂದರೆ ಗಂಡನಿಗೆ ಗೊತ್ತಿಲ್ದಲೆ, ಹೆಂಡತಿ ಮಕ್ಳಿಗೆ ಗೊತ್ತಿಲ್ದಲೆ ಮಾಡ್ಕೊಂಬಿಟ್ಟಿರ್ತೀರ. ಮತ್ತು ಸಾಲಗಳು ಮಾಡ್ಕೊಂಬಿಟ್ಟಿರ್ತೀರ. ಸಾಲ ಬೇಗ ತೀರಬೇಕಪ್ಪ ಅಂತಂದರೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅದಕ್ಕಿಂತ ಮುಂಚೆ ಹೇಳ್ತೀನಿ ಯಾವ ದೇವಸ್ಥಾನ ಅಂತ. ಅದಕ್ಕೆ ನಿಮ್ಮ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಈ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ, 6ನೇ ಮನೆ ಬಂತು ಅಂದರೆ ಇವೆಲ್ಲ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ಅವರಿಗೆ ಕೊಡೋಕ್ಕಾಗಲ್ಲ, ಇವೆಲ್ಲ ಸಮಸ್ಯೆ ವ್ಯಾಜ್ಯಗಳು ಬಂದ್ಬಿಡುತ್ತೆ. ಅದಕ್ಕೆ ನೀವು ಜ್ಯೋತಿಷ್ಯ ಕಲ್ತ್ಕೊಂಡ್ರೆ ಯೂನಿವರ್ಸಿಟಿಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಇವೆಲ್ಲ ಯಾಕಾಗುತ್ತೆ ಅಂತ. ಇನ್ನೊಂದು ಆಸೆ, ದುರಾಸೆ, ಸ್ವಯಂಕೃತ ಅಪರಾಧ, ನಾನು ನಂದು ಅಹಂಕಾರ, ಹೇಳಿಕೆ ಮಾತು ಕೇಳೋದು, ಇನ್ನೊಂದು ಮತ್ತೊಂದು ಇವೆಲ್ಲ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ನಂಬಿ ಮೋಸ ಹೋಗೋದು, ಇನ್ನೊಬ್ಬರು ನಂಬಿ ಮೋಸ ಹೋಗೋದು, ಇನ್ನೊಬ್ಬರಿಗೆ ಅಶೂರೆನ್ಸು ನೀವು ಕೊಟ್ಟು ಅವ್ರನ್ನ ನಂಬಿಟ್ಟಿರ್ತೀರ ಫುಲ್ಲು, ಅವ್ರು ನಿಮಗೆ ಮೋಸವಾದಾಗ ಏನೂ ಮಾಡೋಕ್ಕಾಗಲ್ಲ. ಈ ರೀತಿ ಇರುತ್ತೆ. ಯಾವುದಪ್ಪ ಅದು ದೇವಸ್ಥಾನ ಅಂತಂದರೆ, ಈ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗಾಣಗಟ್ಟೆ ಮಾಯಮ್ಮ, ಕೊಲ್ಲಾಪುರದ ಮಹಾಲಕ್ಷ್ಮಿ ಸ್ವರೂಪ. ಇಲ್ಲಿ ಈ ಒಂದು ದೇವಿಗೆ ದುಡ್ಡಿನಿಂದನೇ ಅಭಿಷೇಕ ಆಗುತ್ತೆ, ದುಡ್ಡಿನಿಂದನೇ ನೈವೇದ್ಯ ಮಾಡ್ತಾರೆ, ದುಡ್ಡಿನ ಹಾರನೇ ಹಾಕ್ತಾರೆ ಈ ಒಂದು ದೇವರಿಗೆ. ಇಲ್ಲಿ ಒಂದು ವಿಶೇಷತೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ಸ್ವರೂಪ ಶ್ರೀ ಗಾಣಗಟ್ಟೆ ಮಾಯಮ್ಮ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ ಅಂತೀವಿ, ಕೂಡ್ಲಿಗಿ ತಾಲೂಕು ಗಾಣಗಟ್ಟೆ ಮಾಯಮ್ಮ. ಕೂಡ್ಲಿಗಿಯಿಂದನೂ ಹೋಗ್ಬೋದು, ಕೂಡ್ಲಿಗಿ ಹತ್ರ ಕಾನವಸಳ್ಳಿಯಿಂದನೂ ಹೋಗ್ಬೋದು, ಕೊಟ್ಟೂರಿಂದನೂ ಹೋಗ್ಬೋದು. ಅನುಕೂಲ ಇದ್ದವರು ಹೋಗಿ ಬನ್ನಿ ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಅಥವಾ ಯಾವುದಾದ್ರೂ ಅಮಾವಾಸ್ಯೆ ದಿನ ಹೋಗಿ ದೇವರಿಗೆ ನೀವು ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ ಧನಂ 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 ದೇಹಿ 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 ಫಟ್ ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಕೇಳ್ಕೊಳ್ಳಿ. ಈ ಒಂದು ದೇವರಿಗೆ ದುಡ್ಡಿನಿಂದನೇ ಅಭಿಷೇಕ ಮಾಡ್ತಾರೆ, ದುಡ್ಡಿನಿಂದನೇ ನೈವೇದ್ಯ, ದುಡ್ಡಿನ ಆರಾಧ ದೇವತೆ ಅಂತ ಕರೀತಾರೆ ಈ ಒಂದು ಗಾಣಗಟ್ಟೆ ಮಾಯಮ್ಮನ್ನ. ಈ ಕ್ಷೇತ್ರಕ್ಕೆ ಹೋಗಿ ದೇವರಿಗೆ ಕೇಳ್ಕೊಳ್ಳಿ ಅಷ್ಟೇ. ಜ್ಯೋತಿಷಿಗಳಾಗಿ ನಾವು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ, ನೋಡಿಕೊಂಡು ಸುಖವಾಗಿ ಬದುಕಿ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ಇವತ್ತು ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ, ಕೊಟ್ಟಿರ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಕೊಡೋಕ್ಕೆ ಹೋಗಬಾರ್ದು, ಕೊಟ್ಟುಬಿಟ್ರೆ ರಿಟರ್ನ್ ಬರಲ್ಲ. ಇವತ್ತು 100ಕ್ಕೆ 70% ರಿಟರ್ನ್ ಬರಲ್ಲ. ಇನ್ನೊಬ್ಬರಿಗೆ ಕೊಟ್ಟುಬಿಟ್ರೆ, ಒಂದು ಕೊಟ್ಟಿದ್ದೀವಿ ನಾವು ಅಂದರೆ ಸುಮ್ಮನೆ ಆಗ್ಬಿಡ್ಬೇಕು, ಹೋಯ್ತು ದುಡ್ಡು ಎಲ್ಲೋ ಹೋಯ್ತು ನಮ್ಮ ಕರ್ಮ ಅಂತ ಸುಮ್ಮನೆ ಆಗ್ಬಿಡ್ಬೇಕು. ಆದರೆ ಹಿಂದ್ಗಡೆ ಹೋಗ್ಬಿಟ್ರೆ ಭಾಳ ಕಷ್ಟ, ಅದೇ ಮನಸ್ತಾಪಗಳು ಮಾಡ್ಕೊಬೇಕಾಗತ್ತೆ ಇವತ್ತು. ಇನ್ನೊಂದು, ಈ ಸಾಲದ ವಿಚಾರದಲ್ಲಿ ಈ ದೇವಸ್ಥಾನ ಪವರ್ಫುಲ್ಲು, ಹೋಗಿ ಕೇಳ್ಕೊಳ್ಳಿ. ನಮಸ್ಕಾರ.